ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಈ ದಿನ ಶುಭಕರವಾಗಿರಲಿ ಅಂತ ಹಾರೈಸುತ್ತಾ ನಾನು ಇವತ್ತೇನೇನು ಮಾಡ್ತೀನಿ ಅಂತ ನೋಡೋಣ ಬನ್ನಿ. ಇವತ್ತು ಭಾನುವಾರ ಮುಂಜಾನೆ ಏಳು ಗಂಟೆ ಆಗಿದೆ. ಅಳಿಲ್ ಬಂದು ಹೋಗ್ತಾ ಇದ್ದಾನೆ ನೋಡಿ. ಕನ್ವರ್ನ ಹೊರಗಡೆ ಕರ್ಕೊಂಡು ಹೋಗಬೇಕು, ಯಾಕಂದರೆ ಎಲ್ಲರೂ ಇನ್ನೂ ಮಲಗಿದ್ದಾರೆ ಭಾನುವಾರ ಆಗಿರುವ ಕಾರಣ.
ನಡಿ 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 ಬೇಬಿ.
ನಾನೇ ಕನ್ವರ್ನ ಕರ್ಕೊಂಡು ಹೋಗ್ತಿದ್ದೀನಿ ನೋಡಿ, ಹೋಗ್ತಿದ್ದಾನೆ ನಾನು ಹೋಗೋಕ್ಕೆ ಮುಂಚೆನೆ. ಅಲ್ಲಿಂದ ಬಂದು ಒಂದೊಳ್ಳೆ ಜ್ಯೂಸ್ ಮಾಡೋಣ ಅಂಥೇಳಿ ರೆಡಿ ಮಾಡ್ತಿದ್ದೀನಿ. ಆರೋಗ್ಯಕ್ಕೆ ಒಳ್ಳೆ ಜ್ಯೂಸ್ ಇದು, ಖಾಲಿ ಹೊಟ್ಟೆಲಿ ಕುಡಿದ್ರೆ ಒಳ್ಳೆಯದು ಅಂತ ಅಂದ್ಕೊಂಡು ಜ್ಯೂಸ್ ಮಾಡ್ತಿದ್ದೀನಿ. ಮೊದಲಿಗೆ ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ, ಆಮೇಲೆ ಬೀಟ್ರೂಟು, ಇದು ದಾಳಿಂಬೆ ಹಣ್ಣು. ನೀವಿದ್ದರೆ ಹಾಕೋಬೋದು, ಇಲ್ಲಾಂದರೆ ಇಲ್ಲ. ಮನೇಲಿತ್ತು, ನಾನು ಹಾಕ್ತಾಯಿದ್ದೀನಿ. ಸ್ಮೆಲ್ಗೆ ಸ್ವಲ್ಪ ಪುದೀನ, ಶುಂಠಿ, ಇದು ಪೆಪ್ಪರ್ ಅಂದರೆ ಮೆಣಸು, ಸೌತೆಕಾಯಿ. ಸಿಪ್ಪೆ ತೆಗ್ದಿಲ್ಲ ನಾನು, ಯಾಕಂದರೆ ಅದು ಎಳೇದಿತ್ತು, ಹಾಗಾಗಿ ನಾನು ಸೋ ಸಿಪ್ಪೆ ತೆಗ್ದಿಲ್ಲ. ರುಬ್ಕೊಳ್ತಿದ್ದೀನಿ. ರುಬ್ಬಾಯಿತು. ಇವಾಗ ಒಂದು ಪಾತ್ರೆಯಲ್ಲಿ ಹಾಕಿ ಸೋಸ್ಕೊಳ್ತೀನಿ. ಹಾಗೆ ಕುಡಿಯೋಕ್ಕೆ ಸ್ವಲ್ಪ ಕಷ್ಟ, ಹಾಗಾಗಿ ಸೋಸ್ಕೊಳ್ತೀನಿ. ಸ್ವಲ್ಪ ನೀರು ಹಾಕಿ ಅದರಲ್ಲಿ ಹಾಕ್ತಾಯಿದ್ದೀನಿ. ಈ ಜ್ಯೂಸ್ ಕುಡಿಯೋದ್ರಿಂದ ಖಾಲಿ ಹೊಟ್ಟೆಯಲ್ಲಿ ಸಣ್ಣಗಾಗ್ತಾರೆ, ಒಂದು ಜೀರ್ಣಶಕ್ತಿ ಚೆನ್ನಾಗಿರುತ್ತೆ, ಆಮೇಲೆ ಇನ್ನೊಂದು ಸ್ಕಿನ್ಗೆ ಮತ್ತು ಕೂದಲಿಗೆ ಎಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ಬೆಳಿಗ್ಗೆ ಈ ಜ್ಯೂಸ್ ಕುಡಿದ್ರೆ ಒಳ್ಳೆಯದು. ನಾನು ಡೈಲಿ ಮಾಡ್ತಾಯಿದ್ದೆ, ಈ ನಡುವೆ ಸ್ವಲ್ಪ ಬಿಟ್ಟಿದ್ದೆ. ಇವಾಗ ಸಂಡೇ ಆಗಿರೋದ್ರಿಂದ ಎಲ್ಲರೂ ಮನೇಲಿರ್ತಾರೆ, ಅಷ್ಟು ಏನು ಕೆಲಸದ ಟೆನ್ಷನ್ ಇರಲ್ಲ ಅಂಥೇಳಿ ಭಾನುವಾರ ಬೆಳಗ್ಗೆ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಎಲ್ಲರೂ ಕುಡೀಲಿ ಅಂಥೇಳಿ ಮಾಡ್ತಿದ್ದೀನಿ. ಮತ್ತು ಎಲ್ಲರೂ ಕುಡಿತಾರೆ ಕೂಡ. ಇದೊಂಥರ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಉಪ್ಪು ಹಾಕ್ಕೊಳ್ಳಿ, ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಬೇಕಿದ್ದರೆ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ ನಾನು ಹಾಕ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಮೆಣಸು ಯಾಕಪ್ಪ ಹಾಕ್ತೀನಿ ಅಂತಂದರೆ ಕೋಲ್ಡ್ ಆಗಬಾರ್ದು, ಮುಂಜಾನೆ ಕುಡಿತಾರಲ್ಲ, ಹಾಗಾಗಿ ಕೋಲ್ಡ್ ಆಗಬಾರ್ದು ಅಂತೇಳಿ ಒಂದು ಎರಡು ಮೂರು ಮೆಣಸು ಹಾಕ್ತೀನಿ. ಉಪ್ಪು ಅಷ್ಟೇ ರುಚಿ ಸಿಕ್ಕಲಿ ಅಂತೇಳಿ ಹಾಕ್ತೀನಿ. ಪುದೀನ ಸ್ಮೆಲ್ ಚೆನ್ನಾಗಿರಲಿ ಅಂತೇಳಿ ಹಾಕ್ತೀನಿ. ಆಗಿದೆ ಇವಾಗ ಜ್ಯೂಸ್ ಆಗಿದೆ. ಇವಾಗ ಎಲ್ಲರಿಗೂ ಕೊಟ್ಬಿಟ್ಟು ಮುಂದೆ ಸ್ವಲ್ಪ ಕೆಲಸ ಮಾಡೋದಿದೆ, ನಾನು ಮಾಡ್ತೀನಿ. ನೋಡಿ ನಾನು ಏನು ಮಾಡ್ತಿದ್ದೀನಿ ಅಂತ. ಮನೆ ಮುಂದೆ ಒಂದು ನಾಲ್ಕೈದು ಪಾಟ್ ಇಟ್ಟಿದ್ದೆ, ಅದು ಮಣ್ಣು ಲೂಸ್ ಮಾಡ್ತಿದ್ದೀನಿ.
ಅವಾಗವಾಗ ನಾನು ಮಣ್ಣು ಲೂಸ್ ಮಾಡ್ತೀನಿ, ಮತ್ತು ಅದರಲ್ಲಿ ಏನಾದರೂ ಕಡ್ಡಿ ಎಲೆ ಏನಾದರೂ ಬಿದ್ದಿದ್ರೆ ತೆಗೆದುಬಿಡ್ತೀನಿ, ಕ್ಲೀನಾಗಿ ಕಾಣಿಸಲ್ಲ ಅಂತ ಹೇಳಿಬಿಟ್ಟು. ನಾವು ಎಲ್ಲಾದರೂ ಹೊರ್ಗಡೆ ಮನೆ ನೋಡೋಕ್ಕೋದ್ರೆ, ಲೀಸ್ಗಾಗಲಿ ಬಾಡಿಗೆಗಾಗಲಿ ಮನೆ ನೋಡೋಕ್ಕೋದ್ರೆ, ನಾವು ಹೆಣ್ಮಕ್ಳು ಫಸ್ಟ್ ನೋಡೋದೇ ಮನೆ ಮುಂದೆ ಸ್ವಲ್ಪ ಜಾಗ ಇದೆಯಾ ಅಂತ ಹೇಳಿ ನಾವು ನೋಡ್ತೀವಿ. ಯಾಕಪ್ಪ ಅಂದರೆ ಒಂದೆರಡು ಪಾಟ್ ಇಟ್ಕೋಬೇಕು ಅಂತ. ಹೆಣ್ಮಕ್ಳಿಗೆ ಯಾ ಏನು ಇಟ್ಕೊಂಡಿಲ್ಲ ಅಂದ್ರೂ ಒಂದು ತುಳಸಿ ಪಾಟು ಮತ್ತು ಒಂದೆರಡು ಗಿಡ ಇಟ್ಕೋಬೇಕಂತ ಅವ್ರಿಗೆ ಆಸೆ ಇರುತ್ತೆ. ಹಾಗಾಗಿ ಮನೆ ಮುಂದೆ ಸ್ವಲ್ಪ ಜಾಗ ಇದೆಯಾ ಅಂತೇಳಿ ಎಲ್ಲ ಹೆಣ್ಮಕ್ಳು ನೋಡ್ತೀವಿ. ಹಾಗಾಗಿ ನಾವಿರೋ ಮನೆ ಮುಂದೆ ಕೂಡ ಸ್ವಲ್ಪ ಜಾಗ ಇತ್ತು. ನಾನು ಸ್ವಲ್ಪ ಪಾಟ್ ಇಟ್ಟಿದ್ದೀನಿ. ನಾನು ಹೇಗೆ ಇಟ್ಟಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಫಸ್ಟು ಒಂದು ಕಬ್ಬಿಣದ ಇದು ತರಿಸಿದ್ದೀನಿ ನಾನು ಸ್ಟ್ಯಾಂಡು. ಮೀಶ್ ಮೀಶೋ ಅಲ್ಲಿ ಐನೂರು ರೂಪಾಯಿ ಕೊಟ್ಬಿಟ್ಟು ತ್ರೀ ಸ್ಟ್ಯಾಂಡ್ ಕೊಡ್ತಾರೆ. ಒಂದು ಸ್ಟ್ಯಾಂಡ್ ಮೇಲೆ ಮೂರು ಪಾಟ್ ಇಡ್ಬೋದು. ಮೂರು ತರಿಸಿ ನಾನು ಕೆಳಗಡೆ ಇಟ್ಟಿದ್ದೀನಿ. ಅದ್ರ ಮೇಲೆ ಹಲಗೆ ಇಟ್ಟಿದ್ದೀನಿ. ಯಾಕಂದರೆ ಕಬ್ಬಿಣ ಅವಾಗವಾಗ ನೀರು ಬೀಳ್ತಾಯಿದ್ರೆ ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹಲಗೆ ಇಟ್ಟಿದ್ದೀನಿ. ಹಲಗೆ ಮೇಲೆ ಒಂದು ಪ್ಲಾಸ್ಟಿಕ್ ಪ್ಲೇಟ್ ಇಟ್ಬಿಟ್ಟು ಆಮೇಲೆ ಪಾಟ್ ಇಟ್ಟಿದ್ದೀನಿ. ಯಾಕಂದರೆ ವುಡ್ಡು ಅಲ್ವಾ, ಅದ್ರ ಮೇಲೂ ಕೂಡ ನೀರು ಬಿದ್ದರೆ ಹಾಳಾಗುತ್ತೆ ಅಂತ ಹೇಳಿಬಿಟ್ಟು ನಾನು ಆವಾಗವಾಗ ಶಾಂಪು ನೀರು ಕೂಡ ಅದ್ರ ಮೇಲೆ ಹಾಕ್ತಿರ್ತೀನಿ. ಯಾಕಂದರೆ ಎಲೆಗಳು ತುಂಬ ಕ್ಲೀನಾಗಿದ್ದರೆ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು, ಆಮೇಲೆ ಇರುವೆಗಳು ಬರಲ್ಲ ಅಂತ ಹೇಳಿಬಿಟ್ಟು ಶಾಂಪು ನೀರು ನಾನು ಆವಾಗವಾಗ ಹಾಕ್ತಾಯಿರ್ತೀನಿ. ಆಗಿದೆ ಇವಾಗ ನೋಡಿ, ನಾನು ಈ ಥರ ಇಟ್ಕೊಂಡಿರ್ತೀನಿ. ಇರೋದು ಸ್ವಲ್ಪ ಜಾಗನೇ, ಆದರೂ ನಾನು ನೀಟಾಗಿ ಇಟ್ಕೊಂಡಿರ್ತೀನಿ ಅವಾಗವಾಗ. ನನಗೆ ಮನೆ ಮುಂದೆ ಯಾವಾಗಲೂ ನೀಟಾಗಿರಬೇಕು. ಯಾರಾದರೂ ಬಂದರೆ ಅಥವಾ ನಾವೇ ಆಗಲಿ ಯಾವಾಗಲೂ ಕುತ್ಕೊಳ್ಳೋದು ಜಾಸ್ತಿ, ಬೆಳಗ್ಗೆ ಸಾಯಂಕಾಲ ಬೇಜಾರಾದಾಗೆಲ್ಲ ಮನೆ ಮುಂದೆ ಕುತ್ಕೊಳ್ತೀವಿ. ಅದಕ್ಕೆ ನಾನು ನೀಟಾಗಿ ಇಟ್ಕೊಂಡಿರ್ತೀನಿ. ನೋಡಿ, ಹೀಗೆ ಇಟ್ಕೊಂಡಿದ್ದೀನಿ. ಆಯ್ತು, ಇವಾಗ ಕ್ಲೀನೆಲ್ಲ ಆಗಿದೆ. ತುಂಬ ಟೈಮ್ ಆಗೋಗ್ಬಿಟ್ಟಿದೆ. ಕಿಚನಿಗೆ ಬಂದಿದ್ದೀನಿ ನಾಷ್ಟ ಮಾಡೋಣ ಅಂತ ಹೇಳಿಬಿಟ್ಟು. ಬೇಗ ಯಾವುದಪ್ಪ ನಾಷ್ಟ ಆಗೋದು ಅಂತ ಯೋಚನೆ ಮಾಡ್ತಿದ್ದೀನಿ. ಅವಲಕ್ಕಿ ಉಪ್ಪಿಟ್ಟು ಮಾಡೋಣ, ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ರೆಡಿ ಮಾಡ್ತಾಯಿದ್ದೀನಿ. ಫಸ್ಟು ಒಂದು ಬಾಣಲೆ ಇಟ್ಬಿಟ್ಟು ಎಣ್ಣೆ ಹಾಕ್ತೀನಿ. ಎಣ್ಣೆ ಕಾದ ಮೇಲೆ ಸ್ವಲ್ಪ ಕಡಲೆ ಬೀಜ ಹಾಕಿಬಿಟ್ಟು ಹುರಿದು ತೆಗೆದಿಟ್ಬಿಡ್ತೀನಿ. ಯಾಕಂದರೆ ಹಾಗೆ ಬಿಟ್ಟು ಬೇರೆಲ್ಲ ಹಾಕಿ ಮಾಡಿದ್ರೆ ಮೆತ್ತಗಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ಕಡಲೆ ಬೀಜ ಹುರಿದು ಒಂದು ಬೌಲಲ್ಲಿ ತೆಗೆದಿಟ್ಬಿಡ್ತೀನಿ ನಾನು. ತೆಗೆದಿಡ್ತಾ ಇದ್ದೀನಿ, ಹುರಿದು ಆಯಿತು. ನೆಕ್ಸ್ಟು ಸಾಸಿವೆ ಹಾಕಿದೆ.
ಮೆಣಸಿನ್ಕಾಯಿ ಮತ್ತು ಕರಿಬೇವು ಒಟ್ಟಿಗೆ ಹಾಕಿದೆ. ಒಣಗಿದ ಮೆಣಸಿನ್ಕಾಯಿ ಅಲ್ವಾ, ಅದಕ್ಕೆ ಒಟ್ಟಿಗೆ ಹಾಕಿದೆ. ಆಮೇಲೆ ಈರುಳ್ಳಿ, ಒಂದು ಚಿಕ್ಕದು ಕ್ಯಾಪ್ಸಿಕಮ್ ಇತ್ತು, ಅದು ಹಾಕಿದ್ದೀನಿ. ಒಂದು ಐದು ನಿಮಿಷ ಫ್ರೈ ಮಾಡಿಕೊಂಡು ಒಂದು ಟೊಮೊಟೊ ಹಾಕ್ತೀನಿ. ಕೆಲವರು ನಿಂಬೆಹಣ್ಣು ಹಾಕ್ತಾರೆ, ನಾನು ನಿಂಬೆಹಣ್ಣು ಹಾಕಲ್ಲ. ಟೊಮೊಟೊ ನನಗಿಷ್ಟ, ಸ್ವಲ್ಪ ಟೇಸ್ಟ್ ಜಾಸ್ತಿ ಅಂಥೇಳಿ ಟೊಮೊಟೊನೇ ನಾನು ಹಾಕೋದು. ಆಮೇಲೆ ಸ್ವಲ್ಪ ಅರಿಶಿನ ಹಾಕಿ ಮಿಕ್ಸ್ ಮಾಡ್ತೀನಿ. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಉಪ್ಪು ಹಾಕಿದ್ದು ಹಾಕಿದ್ದಾಯಿತು. ಇದನ್ನು ನಾನು ಆವಾಗಲೇ ಸೋರ್ಲಿಟ್ಟಿದ್ದೆ ಅವಲಕ್ಕಿನ, ಚೆನ್ನಾಗಿ ನೀರು ಸೋರೋಗಿದೆ. ಇವಾಗ ಹಾಕಿ ಮಿಕ್ಸ್ ಮಾಡ್ತೀನಿ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಕ್ಯಾರೆಟು ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಟೇಸ್ಟ್ ತಿನ್ನೋದಕ್ಕೆ. ಸ್ವಲ್ಪ ಉಪ್ಪು ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಇವಾಗ ತೆಂಗಿನಕಾಯಿ ಇರಲಿಲ್ಲ ನನ್ನ ಹತ್ರ, ಕೊಬ್ಬರಿ ಹಾಕಿ ಮಿಕ್ಸ್ ಮಾಡ್ತಿದ್ದೀನಿ. ಕೊಬ್ಬರಿ ಕೂಡ ಒಳ್ಳೆಯದು ಅಂತ ಹೇಳಿಬಿಟ್ಟು. ಆಮೇಲೆ ಆವಾಗಲೇ ಕಡಲೆ ಬೀಜ ಹಾಕಿ ತೆಗೆದಿಟ್ಟಿದ್ನಲ್ವ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಗಿದೆ. ಇವಾಗ ಎಲ್ರಿಗೂ ತಿನ್ನೋಕೆ ಕೊಟ್ಬಿಟ್ಟು ನಾನು ಸ್ವಲ್ಪ ತಿಂದು ಸ್ವಲ್ಪ ರೆಸ್ಟ್ ಮಾಡಿ ಕುತ್ಕೊಂಡಿದ್ದೀನಿ ಹೊರಗಡೆ. ಇವ್ನು ನೋಡಿ, ಹೊಸ ಬೆಕ್ಕು ಬಂದಿದ್ದಾನೆ ನಮ್ಮ ಮನೆಗೆ. ಮುಂಚೆ ನಾಲ್ಕು ಬೆಕ್ಕಿತ್ತಲ್ಲ, ನಾಲ್ಕು ಮರಿ ಮತ್ತು ಒಂದು ಅಮ್ಮ ಇತ್ತು. ಅದು ನಮ್ಮ ಮನೇಲೇ ಇತ್ತು, ನೋಡೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು, ಅದು ರೋಡ್ ಬೆಕ್ಕು, ಮನೇಲಿ ಇಟ್ಕೊಳ್ಳೋಕ್ಕಾಗಲ್ಲ ಅಂತೇಳಿ ಒಂದು ಹದಿನೈದು ದಿವಸ ಇಟ್ಕೊಂಡಿದ್ದೆ. ಆಮೇಲೆ ಬೇರೆ ಯಾರಿಗೋ ನೋಡ್ಕೊಳ್ತೀನಿ ಅಂತ ಹೇಳಿದ್ರು, ಅವ್ರಿಗೆ ಕೊಟ್ಬಿಟ್ಟೆ. ಇವನು ಹೊಸ್ಬ ಬಂದು ಕುತ್ಕೊಂಡಿದ್ದಾನೆ, ಮನೆಯಲ್ಲಿ ಬರೋಕ್ಕೆ ಭಯ ಅವನಿಗೆ, ಹಾಗಾಗಿ ಕುತ್ಕೊಂಡಿದ್ದಾನೆ. ಇವನ ಜೊತೆ ಮಾತಾಡ್ತಾ ಇದ್ದಾರೆ ನಮ್ಮ ಮಕ್ಕಳು. ನಾನು ಒಳಗಡೆ ಚಿಕನ್ ತಂದಿದ್ರು ನಮ್ಮ ಮನೆಯಲ್ಲಿ, ಚಿಕನ್ ರೆಡಿ ಮಾಡ್ತಾಯಿದ್ದೀನಿ. ಚಿಕನ್ ಆಗಿದೆ ಇವಾಗ, ಆಲ್ರೆಡಿ ಎರಡೂವರೆ ಆಗಿದೆ. ಬನ್ನಿ ಊಟ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅಂತೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ತಿಳಿಸಿ.